ಕುರಾನ್ ಪಠಣ ಖಂಡಿಸಿ ರಸ್ತೆಯಲ್ಲಿ ಹೋಮ ಮಾಡಿಸಿದ ಅರವಿಂದ್ ಬೆಲ್ಲದ್. Independent sangram news ಗೆ ಸ್ವಾಗತ. ಸರ್ಕಾರದ ಅಭಿವೃದ್ಧಿ ಕಾಮಗಾರಿ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣ ಮಾಡಿ ಮುಸ್ಲಿಂ ಸಮುದಾಯದ ಓಲೈಕೆಗಾಗಿ ಸರ್ಕಾರಿ ಅಧಿಕಾರಿಗಳು ಬಳಸಿ ಸರ್ಕಾರಿ ಯಂತ್ರದ ದುರುಪಯೋಗ ಮಾಡಿಕೊಂಡಿದ್ದನ್ನ ಖಂಡಿಸಿ ಬಿಜೆಪಿ ಬೃಹತ್ ಪ್ರತಿಭಟನೆ ನಡೆಸಿದರು. ವಿನೂತನವಾಗಿ ಬಿಳಿ ಪಂಚಿ, ಬಿಳಿ ಅಂಗಿ ಧರಿಸಿ ಹೋಮ ಮಾಡುವ ಮೂಲಕ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ರಸ್ತೆಯಲ್ಲಿ ಮುಲ್ಲಾ ಮೋಕ್ಷ ಹೋಮ ಮಾಡುವುದರ ಮೂಲಕ ಸರ್ಕಾರಿ ಕಚೇರಿ ಶುದ್ಧೀಕರಣ ಮಾಡುವ ಹೋಮವನ್ನ ವಿರೋಧ ಪಕ್ಷದ ಉಪನಾಯಕರಾದ ಅರವಿಂದ್ ಬೆಲ್ಲದ್ರವರ ನೇತೃತ್ವದಲ್ಲಿ ನಡೆಸಲಾಯಿತು. ಹುಬ್ಬಳ್ಳಿಯಲ್ಲಿ ಸಿದ್ದಾರೂಢ ಆವರಣದಲ್ಲಿ ಸರ್ಕಾರದ ಅಭಿವೃದ್ಧಿ ಕೆಲಸಗಳ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಸರ್ಕಾರವು ಪಕ್ಷದ ಕಾರ್ಯಕ್ರಮ ಮಾಡಿದಂತೆ ಮಾಡಿದ್ದಾರೆ ಎಂದು ವಿರೋಧ ಪಕ್ಷದ ಉಪನಾಯಕರಾದ ಅರವಿಂದ್ ಬೆಲ್ಲದ್ರವರು ಆಕ್ರೋಶ ವ್ಯಕ್ತಪಡಿಸಿದರು. ಕುರಾನ್ ಪಠಣ ಮಾಡಿ ಮುಸ್ಲಿಂ ಸಮುದಾಯದ ಓಲೈಕೆಗಾಗಿ ಅಧಿಕಾರ ದುರುಪಯೋಗ ಮಾಡಿದ ಹಾಗೂ ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗಿಯಾದ ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ಪಾಲಿಕೆ ಆಯುಕ್ತರು ಶಿಷ್ಟಾಚಾರ ಉಲ್ಲಂಘಿಸಿದ್ದಾರೆ. ಹಾಗೆಯೇ ಅಧಿಕಾರಿಗಳು ಕಾಂಗ್ರೆಸ್ ಏಜೆಂಟರಂತೆ ನಡೆದುಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದರು. ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸೀಮಾ ಮಸೂತಿ, ಜಿಲ್ಲಾಧ್ಯಕ್ಷರಾದ ತಿಪ್ಪಣ್ಣ ಮಜ್ಗಿ, ಶಿವು ಹಿರೇಮಠ್, ವಿದ್ಯಾನಂದ್ ಶೆಟ್ಟಿ, ಸಂಜಯ್ ಕಪಟ್ಕರ್, ಶಿವು ಮೆಣಸಿನಕಾಯಿ, ಮಂಜುನಾಥ್ ಮಲಿಗ್ವಾಡ್, ಮೋಹನ್ ರಾಮದುರ್ಗ್ ಸೇರಿದಂತೆ ಅನೇಕರು, ಮಹಾಪಾಲಿಕೆ ಸದಸ್ಯರು ಇನ್ನಿತರರು ಉಪಸ್ಥಿತರಿದ್ದರು.
ಹರ ಬಸವಾಯ ನಮಃ, ಪ್ರಭು ಬಸವಾಯ ನಮಃ, ಗುರು ಬಸವಾಯ ನಮಃ, ಲಿಂಗ ಬಸವಾಯ ನಮಃ, ಜಂಗಮ ಬಸವಾಯ ನಮಃ, ಭಸ್ಮ ಬಸವಾಯ ನಮಃ, ಪಾದೋದಕ ಬಸವಾಯ ನಮಃ, ಪ್ರಸಾದ ಬಸವಾಯ ನಮಃ, ಚಿನ್ನಿಧಿ ಬಸವಾಯ ನಮಃ, ಚಿನ್ನಾದ ಬಸವಾಯ ನಮಃ, ಚಿನ್ಬಿಂದು ಬಸವಾಯ ನಮಃ, ಚಿತ್ಕಲಾ ಬಸವಾಯ ನಮಃ, ನಿಪ್ರಪಂಚ ಬಸವಾಯ ನಮಃ, ನಿರಂಜನ ಬಸವಾಯ ನಮಃ, ನಿರ್ಗುಣ ಬಸವಾಯ ನಮಃ, ನಿತ್ಯ ತೃಪ್ತ ಬಸವಾಯ ನಮಃ, ಮಕಾರ ಬಸವಾಯ ನಮಃ, ಉಕಾರ ಬಸವಾಯ ನಮಃ, ಇಕಾರ ಬಸವಾಯ ನಮಃ, ನಕಾರ ಬಸವಾಯ ನಮಃ, ಅಂಕಾರ ಬಸವಾಯ ನಮಃ, ಶಿಕಾರ ಬಸವಾಯ ನಮಃ, ವಾಕಾರ ಬಸವಾಯ ನಮಃ, ಯಕಾರ ಬಸವಾಯ ನಮಃ, ಓಂಕಾರ ಬಸವಾಯ ನಮಃ, ಶ್ರೀಕಾರ ಬಸವಾಯ ನಮಃ, ಸಂಗಮೇಶ್ವರ ಬಸವಾಯ ನಮಃ, ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಬಸವಾಯ ನಮೋ ನಮಃ.
ಎಲ್ಲರೂ ಹೇಳೋಣ. ಮಮ ಆತ್ಮನಃ ಸ್ಮೃತಿ ಪುರಾಣೋಕ್ತ ಫಲ ಪ್ರಾಪ್ತ್ಯರ್ಥಂ ಅಸ್ಮಾಕಂ ಸರ್ವೇಷಾಂ ಸಹಕುಟುಂಬಾನಾಂ ಸಹಪರಿವಾರಾಣಾಂ ಸಹಾಶ್ರಿತ ಬಂಧು ವರ್ಗಾಣಾಂ ಕ್ಷೇಮ ಸ್ಥೈರ್ಯ ಅಭಯ ಆಯುಃ ಆರೋಗ್ಯ ಐಶ್ವರ್ಯ ಆನಂದಾದಿ ಅಭಿವೃದ್ಧ್ಯರ್ಥಂ ಅಸ್ಮಿನ್ ಭಾರತ ದೇಶೇ ಜನ್ಮ ಸಾಫಲ್ಯತಾ ಸಿದ್ಧ್ಯರ್ಥಂ ಅಸ್ಮಿನ್ ಭಾರತ ದೇಶ ಹಿಂದೂ ರಾಷ್ಟ್ರ ಅಭಿವೃದ್ಧ್ಯರ್ಥಂ ಸ್ಥಳ ಶುದ್ಧ್ಯರ್ಥಂ ವೃದ್ಧ್ಯರ್ಥಂ ಸಮಸ್ತ ಅಭ್ಯುದ ಅರ್ಥಂ ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸರಸ್ವತಿ ತ್ರಿಗುಣಾತ್ಮಿಕ ದುರ್ಗಾದೇವಿ ಅನುಗ್ರಹ ಪ್ರಾಪ್ತ್ಯರ್ಥಂ ದುರ್ಗಾದೇವಿ ಹವನಂ ಅಹಂ ಕರಿಷ್ಯೆ. ಎಲ್ಲರೂ ಆ ದುರ್ಗೆಯ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮ ನಮ್ಮಲ್ಲಿ ದ್ವೇಷ ಬಾಂಧವ್ಯ ಬೆಳಿಬೇಕು. ಶಂಖಂ ಸಂದತೇಂ ಕರ್ಣಾಂ ಸರ್ವಾಂಗಭೂಷಾವೃತಾಂ ನೀಲಾಶ್ಮದ್ಯುತಿಮಾದ್ಯಪಾದಕಾಂ ಸೇವೆ ಮಹಾಕಾಲಿಕಾಂ ಯಾಮಸ್ತೋ ಸ್ವಪಿತಹರೋ ಕಮಲಜೋ ಹಂತುಂ ಮಧುಂ ಕೈಟಭಂ ಅಕ್ಷತ್ರ ಪರಶೋಕದೇಶುಲಿಶಂ ಪದ್ಮಂ ಧನಕುಂಡಿಕಾಂ ದಂಡಂ ಶಕ್ತಿಮಸಿಂಚ ಸರ್ವದಂ ಘಂಟಾಂ ಚುರಾಭಾಜನಂ ಶೂಲಂ ಪಾಶ ಸುದರ್ಶನೇ ದಧೀಂ ಹಸ್ತೆ ಪ್ರವಾಲ ಪ್ರಭಾಂ ಸೇವೆ ಸರ್ವಾರ್ಧಿನೀ ಮೇ ಮಹಾಲಕ್ಷ್ಮೀಂ ಸರೋಜಪ್ತಿತಾಂ ಘಂಟಾಶೂಲ ಹಲಾದಿಶಂಖಮತುಲೆ ಚಕ್ರಂ ಧನುರ್ದಾಯಕಂ ಹಸ್ತಾಬ್ಜಯಧೋತೀಂ ಗಣಾತೇಷಾಂ ತುಲ್ಯ ಪ್ರಭಾಂ. ಓಂ ಜಯಂತಿ ಮಂಗಲ ಕಾಲೇ ಭದ್ರಕಾಲೇ ನಮೋಸ್ತುತೆ ಕಪಾಲಿನಿ ದುರ್ಗೆ ದುರ್ಗಾ ಕ್ಷಮಾ ಧಾತ್ರಿ ಸ್ವಾಹ ಸ್ವಧಾ ನಮೋಸ್ತುತೆ ಸ್ವಾಹ. ಜಯಂತಿ ಮಂಗಲ ಕಾಲೇ ಭದ್ರಕಾಲೇ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾಧಾತ್ರಿ ಸ್ವಾಹ ಸ್ವಧಾ.
ನಮೋಸ್ತುತೆ ಸ್ವಾಹ. ಜಯಂತಿ ಮಂಗಲ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹ ಸ್ವಧಾ ನಮೋಸ್ತುತೆ ಸ್ವಾಹ. ಜಯಂತಿ ಮಂಗಲ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹ ಸ್ವಧಾ ನಮೋಸ್ತುತೆ ಸ್ವಾಹ. ಜಯಂತಿ ಮಂಗಲ ಮಂಗಲ ಕಾಲಿ ಭದ್ರಕಾಲಿ ಕಪಾಲಿನಿ ಶಿವ ಧಾತ್ರಿ ಸ್ವಾಹ ಸ್ವಧಾ ನಮೋಸ್ತುತೆ ಸ್ವಾಹ. ಜಯಂತಿ ಮಂಗಲ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವ ಧಾತ್ರಿ ಸ್ವಾಹ ಸ್ವಧಾ ನಮೋಸ್ತುತೆ ಸ್ವಾಹ. ಜಯಂತಿ ಮಂಗಲ ಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾಧಾತ್ರಿ ಸ್ವಾಹ ಸ್ವಧಾ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಫಲೇನ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಎಲ್ಲರಿಗೂ ಆ ಭಗವತಿ ನಮಗೆ ಸದ್ಬುದ್ಧಿಯನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾರೆ.
ಮೋಕ್ಷಾವಾದ ಶಂಕರ ನಾಮವು ಚಾರವ ಮಾಡಿಸಿದೆ, ಗೋವಾರ ಚಾರವ ಮಾಡಿಸಿದೆ. ಶ್ಯಾಮಧಾಮ ಶ್ರೀರಾಮ ಬೆನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ, ಕಾಮ ಕ್ರೋಧವನಾಶಿಸಿ ಜಗದೊಳು ಶಾಂತಿಯ ಬೀರಿಸಿದೆ.
ಇವತ್ತಿನ ದಿನ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ನಡೆದಿರುವಂತ ಭಾರತೀಯ ಜನತಾ ಪಕ್ಷದ ಈ ಹೋರಾಟದ ನೇತೃತ್ವವನ್ನು ವಹಿಸಿರುವ ನಮ್ಮ ಜಿಲ್ಲಾಧ್ಯಕ್ಷರಾದ ಶ್ರೀ ತಿಪ್ಪಣ್ಣ ಮಜ್ಜಿಗೆ ಅವರೇ, ನಮ್ಮ ನಗರದ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಮಲ್ಲಿಗವಾಡ್ ಅವರೇ, SC ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಶ್ರೀ ಹನುಮಂತ್ ಹರಿವಾಣದವರೇ, ST ಮೋರ್ಚಾದ ಶ್ರೀ ಅಶೋಕ್ ಅವರೇ, ಸೆಂಟ್ರಲ್ ಅಧ್ಯಕ್ಷರಾದ ಶ್ರೀ ರಾಜು ಕಾಳೆ ಅವರೇ, ಪೂರ್ವ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಅವರೇ ಹಾಗೂ ಶ್ರೀ ಶಂಕರ್ ಶೆಳಕೆ ಅವರೇ, ನಮ್ಮ ಧಾರವಾಡ ಗ್ರಾಮೀಣ ಕ್ಷೇತ್ರದ ಮಾಜಿ ಶಾಸಕಿಯಾದ ಶ್ರೀಮತಿ ಸೀಮಾ ಮಸೂತಿ ಅವರೇ ಹಾಗೂ ಇಲ್ಲಿ ನೆರೆದಿರುವಂತ ಎಲ್ಲ ಆತ್ಮೀಯರೇ, ತಾಯಂದಿರೇ, ಹಿರಿಯರೇ, ಯುವ ಮಿತ್ರರೇ, ಬಸವಣ್ಣವರು ಇವನಾರವ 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 ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನಿರಯ್ಯ ಅಂತ ಹೇಳಿದ್ರು. ಕನಕದಾಸರು ಹೇಳಿದರು, ಕುಲ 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 ಎಂದು ಹೊಡೆದಾಡದಿರಿ ಅಯ್ಯ, ಕುಲದ ನೆಲೆ ಯಾರಾದರೂ ಬಲ್ಲಿರ ಬಲ್ಲಿರ ಅಂತ ಹೇಳಿ ಕುಲ ಕುಲಗಳ ನಡುವೆ ಜಗಳಾಡೋದು, ಅದ್ರ ಮೇಲೆ ರಾಜಕಾರಣ ಮಾಡೋದು ಬೇಡ ಅಂತ ಹೇಳಿ ಕನಕದಾಸರು ಹೇಳಿದರು. ಶಂಕರಾಚಾರ್ಯರು ಚಾಂಡಾಲನಿಗೆ ನಮಸ್ಕಾರ ಮಾಡಿದ್ರು, ಅವನಿಗೆ ಪೂಜಾ ಮಾಡಿದ್ರು. ಅದ್ರ ಮೂಲಕ ಪ್ರತಿಯೊಬ್ಬ ಮಾನವನಲ್ಲಿನೂ ಕೂಡ ದೇವರಿದಾನ ಅನ್ನುವಂತ ಸಂದೇಶವನ್ನ ಶಂಕರಾಚಾರ್ಯರ ಕೊಟ್ಟರು. ಬುದ್ಧ ಒಬ್ಬ ವೈಶ್ಯ ಮನೆಗೆ ಹೋಗಿ ತನ್ನ ಭಿಕ್ಷೆಯನ್ನು ಸ್ವೀಕರಿಸಿದ. ಅದ್ರ ಮೂಲಕ ಎಲ್ಲಾರ್ಗೂ ಜೀವನದಲ್ಲಿ ಸುಧಾರ್ಸಕ್ ಸಾಧ್ಯ, ಎಲ್ಲಾರು ತಮ್ಮ ತಪ್ಪುಗಳನ್ನ ಮೀರಿ ಅವರು ದೇವರಾಗಲಿಕ್ಕೆ ಸಾಧ್ಯ ಅನ್ನುವಂಥ ಸಂದೇಶವನ್ನ ಬುದ್ಧ ಕೊಟ್ಟ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಸಂವಿಧಾನದ ಮೂಲಕ ಎಲ್ಲರಿಗೂ ಸಮನಾಗಿ ನೋಡ್ಬೇಕು, ಎಲ್ಲರಿಗೂ ಸಮನಾದ ಹಕ್ಕು ಸಿಗಬೇಕನ್ನುವಂತ ಸಂದೇಶವನ್ನು ಸಂವಿಧಾನದ ಮೂಲಕ ಕೊಟ್ಟರು. ಅದ್ರ ಮೂಲಕ ಇಡೀ ಭಾರತದ ಸಂವಿಧಾನ ಇವತ್ತು ಎಲ್ಲರನ್ನೂ ಏಕೋಭಾವದಿಂದ ನೋಡ್ತಿರುವಂತ ಕೆಲಸ ಮಾಡ್ತಾ ಇದೆ. ಆದ್ರೆ ನಮ್ಮ ರಾಜ್ಯದ ಚುಕ್ಕಾಣಿ ಹಿಡಿದಿರುವಂತ ಕಾಂಗ್ರೆಸ್ ಸರ್ಕಾರ, ಚುಕ್ಕಾಣಿ ಹಿಡಿದಿರುವಂತ ಸಿದ್ದರಾಮಯ್ಯನವರು, DK Shivakumar ಅವರು, ಮಂತ್ರಿಗಳು ಆ ಭಾವದಿಂದ ಎಲ್ಲಾರನ್ನೂ ನೋಡ್ತಾ ಇಲ್ಲ. ಅವರಲ್ಲಿ ಭೇದಭಾವ ಅನ್ನೋದು ಅವರ ಬ್ಲಡ್ದಲ್ಲಿ, ಅವರ ರಕ್ತದಲ್ಲಿ ಹಾಸು ಹೊಕ್ಕಾಗಿ ಹೊಂಟಂಗೆ ಕಾಣಿಸುತ್ತೆ. ಅವರು ಯಾವುದೋ ಒಂದು ರೀತಿ ಈ ಮುಲ್ಲಾಗಳ, ಈ ಮಿಯಾಗಳ ಛಾಯೆದಲ್ಲಿ ಅದಾರ ಅಂತ ಹೇಳಿ ನಮ್ಗೆಲ್ಲಾರ್ಗು ನೋಡಿದವ್ರಿಗೆ ಅನಿಸುತ್ತೆ. ಅವರ ನೆರಳಿನಿಂದ, ಅವರ ಛಾಯೆಯಿಂದ ಇವರು ಹೊರಗೆ ಬರಕ್ಕ ಪ್ರಯತ್ನನ ಮಾಡ್ತಾ ಇಲ್ಲ, ಹೊರ ಬರುವಂತ ಕೆಲಸನೂ ಮಾಡ್ತಾ ಇಲ್ಲ. ತಮ್ಮ ಸಂಪೂರ್ಣ ಕೆಲಸ, ತಮ್ಮ ಸಂಪೂರ್ಣ ಕಾರ್ಯ, ರಾಜ್ಯದ ಕೆಲಸ ಎಲ್ಲಾದು ಕೇವಲ ಒಂದೇ ಒಂದು ಸಮಾಜಕ್ಕಾಗಿ ಅಡಿವಿಟ್ಟಂಗ ಇವರು ಮಾಡ್ತಾ ಇದ್ದಾರೆ. ಮೊನ್ನೆ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಮಠದಲ್ಲಿ ಸಿದ್ಧಾರೂಢನ ಸನ್ನಿಧಿಯಲ್ಲಿ ಒಂದು ಕಾರ್ಯಕ್ರಮ ಆಯ್ತು. ಅದ್ರ ಬಗ್ಗೆ ನಮ್ದು ಎರಡು ವಿರೋಧ ಅದಾವ. ಒಂದು, ಅದು ಸರ್ಕಾರಿ ಕಾರ್ಯಕ್ರಮ ಆಗಿತ್ತು. ಆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಾರ್ಟಿಯ ಸಿಂಬಾಲು, ಪಾರ್ಟಿಯ ನಾಯಕರದ ಚಿತ್ರ, ಬ್ಯಾನರ್ ಅನ್ನು ಹಾಕಿ ಆ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಬಾರದು. ಎರಡನೇದು, ಸರ್ಕಾರಿ ಕಾರ್ಯಕ್ರಮದಲ್ಲಿ ಅದನ್ನು ಕಾಂಗ್ರೆಸ್ ಪಾರ್ಟಿಯ ಕಾರ್ಯಕ್ರಮ ಮಾಡದಂಗ ಮಾಡಬಾರ್ದು. ಆ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣ ಮಾಡಿದರು. ನಮಗ ಕುರಾನ ಪಠಣದ ಬಗ್ಗೆ ಯಾವುದೇ ರೀತಿಯ ಅಬ್ಜೆಕ್ಷನ್ ಇಲ್ಲ, ವಿರೋಧ ಇಲ್ಲ. ಸರ್ವರಿಗೂ ಒಂದೇ ರೀತಿಯ, ಎಲ್ಲರಿಗೂ ಏಕೋಭಾವದಿಂದ ಎಲ್ಲಾ ದೇವ್ರನ್ನ ನೋಡ್ಬೇಕನ್ನುವಂತ ಸಿದ್ಧಾಂತವನ್ನು ಹೊಂದಿದವರು ನಾವು. ಅದೇ ರೀತಿ ಜೀವನವನ್ನು ನಡೆಸ್ತಿರೋರು ನಾವು ಭಾರತೀಯರು, ಸನಾತನ ಧರ್ಮದವರು. ಹಂಗಾಗಿ ನಮ್ಗೆ ಯಾವುದೋ ಒಂದು ಧರ್ಮದ ಆಚಾರ ವಿಚಾರದ ಬಗ್ಗೆ ನಮ್ಗೆ ಯಾವುದೇ ರೀತಿಯ ಪ್ರಶ್ನೆ ಇಲ್ಲ. ಎಲ್ಲಾ ಆಚಾರ ವಿಚಾರಗಳನ್ನು ಗೌರವಿಸುವಂತ ಕೆಲಸ ಮಾಡಿದವರು ನಮ್ಮ ಸನಾತನ ಧರ್ಮ. ದೇವರ ಇಲ್ಲದಂತ ಇಲ್ಲ ಅಂತ ಹೇಳಿದಂತ ಚಾರ್ವಕ ಮಹರ್ಷಿಯನ್ನ ಋಷಿ ಅಂತೆ ಪೂಜೆ ಮಾಡಿದವರು ನಮ್ಮ ಸನಾತನ ಧರ್ಮದ ನಮ್ದ ಪದ್ಧತಿ. ಅವರವರ ಭಾವಕ್ಕೆ, ಅವರವರ ಭಕುತಿಗೆ ಅಂತ ಹೇಳಿ ಅವರವರ ಭಾವ, ಅವರವರ ಭಕುತಿ, ಅವರವರ ಮಾರ್ಗಕ್ಕೆ ತಕ್ಕಂಗ ದೇವರನ್ನ ಕಂಡುಕೊಳ್ಳಿ, ಅದಕ್ಕೆ ನಮ್ಗೆ ಗೌರವ ಇದೆ ಅಂತ ಹೇಳಿ ಭಾವನೆಯನ್ನ ಇಟ್ಕೊಂಡವರು ನಾವು. ಆದ್ರೆ ಒಂದು ಸರ್ಕಾರಿ ಕಾರ್ಯಕ್ರಮ ಯಾವುದೋ ಒಂದು ಧಾರ್ಮಿಕ ಕಾರ್ಯಕ್ರಮ ಆಗ್ಬಾರ್ದು. ಅಲ್ಲಿ ಕುರಾನ ಪಠಣ ಏನ್ ಮಾಡ್ಸಿದ್ರಲ್ಲ ಅದ್ರ ವಿರುದ್ಧ ನಮ್ದು ಅದರ ವಿರುದ್ಧ ನಮ್ಮ ಹೋರಾಟ ಇದೆ. ಸಿದ್ಧಾರೂಢನ ಸನ್ನಿಧಿಯಲ್ಲಿ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದಂತ ಸಿದ್ಧಾರೂಢನ ಸನ್ನಿಧಿಯಲ್ಲಿ ಅಲ್ಲಿ ಕುರಾನ ಪಠಣ ಮಾಡಿಸೋದರ ವಿರುದ್ಧ ನಮ್ದು ಹೋರಾಟ ಇದೆ. ನಿಮ್ಗೆ ಕುರಾನ ಪಠಣ ಮಾಡಿಸೋಂಗಿತ್ತಂದ್ರೆ ಬೇರೆ ಕಡೆ ಮಾಡಿಸ್ರಿ, ನಮ್ಗೇನು ಪ್ರಶ್ನೆ ಇಲ್ಲ, ನಮ್ಗೆ ಅದ್ರ ಬಗ್ಗೆ ಗೌರವ ಐತಿ. ಆದ್ರೆ ಸಿದ್ಧಾರೂಢನ ಸನ್ನಿಧಿಯಲ್ಲಿ ನಮ್ಮ ಸನಾತನ ಧರ್ಮದ ತತ್ವ ಸಿದ್ಧಾಂತದ ಮೇಲೆ ಒಂದು ನಡೀತಿರುವಂತ ಮಠ, ಎಲ್ಲಾರ್ಗೂ ಸಮನಾಗಿ ನೋಡ್ತಿರುವಂತ ಒಂದು ಮಠದಲ್ಲಿ, ಒಂದು ಮಠದ ಆವರಣದಲ್ಲಿ ಒಂದು ನೀವು ಕುರಾನನ್ನ ಪಠಿಸೋದು ಯಾವ್ದು ಅವಶ್ಯಕತೆ ಇದೆ? ನಿಮ್ಗ ಅವ್ರನ್ನ ಓಲೈಕೆನ ಮಾಡುವಂಗಿತ್ತಂದ್ರೆ ನೀವು ಬೇರೆ ನೂರು ದಾರಿಯಿಂದ ಇದಕ್ಕೆ ಓಲೈಕೆ ಮಾಡ್ತಾ ಇದ್ದೀರ. ಅವ್ರ ಸಂಬಂಧ ರಿಸರ್ವೇಶನ್ ಅನ್ನ ಕಾಂಟ್ರಾಕ್ಟ್ ದಲ್ಲಿ ರಿಸರ್ವೇಶನ್ ತೆಗೆದುಕೊಂಡು ಬಂದಿರಿ. ಅವ್ರ ಸಂಬಂಧ ಸಂವಿಧಾನದಲ್ಲಿ ಇಲ್ಲದಂತ ರಿಸರ್ವೇಶನ್ ಅನ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಿರಿ. ಅವ್ರ ಸಂಬಂಧ ಮನೆಗಳ ಹಂಚಿಕೆ ಇರ್ಲಿ, ಬೇರೆ ಅದೇ ಇರ್ಲಿ, ಅದರಲ್ಲಿ ಪರ್ಸೆಂಟೇಜ್ ಅನ್ನ ಮುಸ್ಲಿಂ ಸಮಾಜಕ್ಕೆ ತೆಗೆದಿರುವಂತ ಕೆಲಸ ಮಾಡಿರಿ. ಅದು ನೀವು ನಿಮ್ಮ ಕೆಲಸದ ಮೂಲಕ, ನಿಮ್ಮ ಸರ್ಕಾರದ ಮೂಲಕ ಆ ರೀತಿ ಒಂದು ಸಮಾಜವನ್ನ ತುಷ್ಟೀಕರಣ ಮಾಡುವಂತ ಕೆಲಸ, ಒಂದು ಸಮಾಜಕ್ಕ ನೀವು ಓಲೈಕೆ ಮಾಡುವಂತ ಕೆಲಸ ನೀವು ಮಾಡೇ ಮಾಡಲ್ಲ. ಆದ್ರೆ ಇಲ್ಲೇ ಸಿದ್ಧಾರೂಢನ ಸನ್ನಿಧಿಯಲ್ಲಿ ನೀವು ಹೋಗಿ ಕುರಾನ್ ಪಠಣ ಮಾಡುವಂತದ್ದು ಏನ್ ಅವಶ್ಯಕತೆ ಇದೆ? ನಿಮಗೆ ಯಾಕೆ ದೇವರು ಈ ರೀತಿಯ ಬುದ್ಧಿಯನ್ನ ಕೊಟ್ಟಾನೋ ನನಗೆ ತಿಳಿಯವಲ್ದು. ಹಂಗಾಗಿ ನಾವು ಇವತ್ತು ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ನಮ್ದು ಯಾವುದೇ ರಾಜ್ಯ ಸರ್ಕಾರಕ್ಕೆ ಒಂದು ವಿಚಾರ ತಿಳಿಸ್ಬೇಕಂತಂದ್ರೆ ನಾವು ಜಿಲ್ಲಾಧಿಕಾರಿಗಳ ಆವರಣದ ಮೂಲಕ, ಜಿಲ್ಲಾಧಿಕಾರಿಗಳ ಮೂಲಕ ತಿಳಿಸ್ತೇವೆ. ಹಂಗಾಗಿ ಇವತ್ತು ಈ ರುದ್ರಪಟ್ಟಣದ ಮೂಲಕ ನಮ್ಮ ಈ ಕಾರ್ಯಕ್ರಮ ನಾವು ರುದ್ರಪಟ್ಟಣದ ಮೂಲಕ ಶುರು ಮಾಡಿದ್ವಿ. ಅದ ನಂತರ ವಚನಗೋಷ್ಠಿ ಆಯ್ತು, ಅದ ನಂತರ ಹೋಮ ಹವನದ ಮೂಲಕ. ಈ ರೀತಿ ರುದ್ರಪಟ್ಟಣ, ವಚನಗೋಷ್ಠಿ ಹಾಗೂ ಹೋಮ ಹವನದ ಮೂಲಕ ದೇವರು ಜಿಲ್ಲಾಧಿಕಾರಿಗಳ ಮೂಲಕ ನಾವು ಇದು ಒಳ್ಳೆ ಭಾವನೆ, ಒಳ್ಳೆ ವಿಚಾರ. ನಮ್ಮ ರಾಜ್ಯವನ್ನು ಯಾರು ಆಡಳಿತ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವರಾಗಲಿ, DK Shivakumar ಅವರಾಗಲಿ, ಅಥವಾ ಕಾಂಗ್ರೆಸ್ ಸರ್ಕಾರದವರಾಗಲಿ, ನಮ್ಮ ಜಿಲ್ಲಾ ಮಂತ್ರಿಗಳಾಗ್ಲಿ, ಇವ್ರಿಗೆಲ್ಲರಿಗೂ ಒಳ್ಳೆ ಸದ್ಬುದ್ಧಿ ದೇವರು ಕೊಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಇಲ್ಲಿ ಪೂಜೆಯ ಮೂಲಕ ನಾವು ಮನಪೂರ್ವಕವಾಗಿ ವಿನಂತಿ ಮಾಡ್ತೇವೆ. ಎಲ್ಲಾರ್ಗು ನಾನು ಓಂ ಅಂತ ಹೇಳ್ತೇನೆ, ಅವರೆಲ್ಲರೂ ಓಂ ಅಂದ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ, ಇಡೀ ರಾಜ್ಯದ ಜನರನ್ನ ಸಮಾನವಾಗಿ ನಡ್ಕೊಳ್ಳುವಂತ ಬುದ್ಧಿ ಅವ್ರಿಗೆ ಕೊಡ್ಲಿ. ಕೇವಲ ಮುಸ್ಲಿಂ ಸಮಾಜದವ್ರು ಮಾತ್ರ ಅವ್ರಿಗೆ ಓಟ್ ಹಾಕಿಲ್ಲ, ಅವ್ರಿಗೆ ಓಟ್ ಹಾಕಿದವರು ಎಲ್ಲಾ ಸಮಾಜದವರು, ಎಲ್ಲಾ ಬಾಂಧವರು ಅದಾರ. ಅವ್ರಿಗೆಲ್ಲರಿಗೂ ಸಮಾನಾಗಿ ನೋಡ್ಕೊಳ್ಳುವಂತ ಬುದ್ಧಿ ಆ ದೇವರು ಅವ್ರಿಗೆ ಕೊಡ್ಲಿ ಅಂತ ಹೇಳಿ ಕೇಳಕ್ ಇವತ್ತ ನಾವು ಇಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ, ಇಲ್ಲಿ ಪೂಜಾ ಮಾಡಿದ್ದೇವೆ, ಇಲ್ಲಿ ರುದ್ರಪಠಣ ಮಾಡಿದ್ದೇವೆ, ವಚನ ಪಾಠನ ಮಾಡಿದ್ದೇವೆ ಹಾಗೂ ಹೋಮ ಹವನ ಕೂಡ ಮಾಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಜಿಲ್ಲಾ ಮಂತ್ರಿಗಳಾದ, ಕೊನೆಯದಾಗಿ ನಮ್ಮ ಜಿಲ್ಲಾ ಮಂತ್ರಿಗಳಾದ ಸಂತೋಷ್ ಲಾಡ್ ಅವರು ರಾಜಕಾರಣಕ್ಕೆ ಹೊಸದಾಗಿ ಬಂದವರಲ್ಲ, ಅವ್ರು ರಾಜಕಾರಣಕ್ಕೆ ಮೊದಲಿಂದನೂ ಇದ್ದವರು. ಶಿವಾಜಿಯ ವಂಶಸ್ಥರವರು. ನಮ್ಮ ಸನಾತನ ಧರ್ಮವನ್ನು, ಹಿಂದೂ ಧರ್ಮವನ್ನು ಉಳಿಸಿದಂತ, ಬೆಳೆಸಿದಂತ ಶಿವಾಜಿಯ ಧರ್ಮಕ್ಕ ಶಿವಾಜಿಯ ವಂಶಸ್ಥರು. ಅವರು ರಾಜಕಾರಣದಲ್ಲಿ ಸಾಕಷ್ಟು ಅನುಭವ ಇದ್ದವರು, ಹಿಂದೂ ಕೂಡ ಮಂತ್ರಿಗಳಾಗಿದ್ದವರು, ಈಗೂ ಕೂಡ ಮಂತ್ರಿಗಳಾದವರು. ಅವರು ಸರ್ಕಾರದ ಪ್ರೋಟೋಕಾಲು, ಸರ್ಕಾರದ ನೀತಿ ನಿಯಮ ಏನೈತಂತೆ ಸಂಪೂರ್ಣವಾಗಿ ತಿಳ್ಕೊಂಡವರು. ಅಂಥವ್ರು ತಾವಿದ್ದಂತ ಕಾರ್ಯಕ್ರಮದಲ್ಲಿ ಒಂದು ಕುರಾನ ಪಠಣ ಮಾಡೋದಾಗ್ಲಿ, ಅಥವಾ ಸರ್ಕಾರದ ಒಂದು ಕಾರ್ಯಕ್ರಮದಲ್ಲಿ ಪಾರ್ಟಿಯ ಬ್ಯಾನರ್ ಅನ್ನು ಹಿಂದೆ ಹಾಕಿ ಸರ್ಕಾರದ ಕಾರ್ಯಕ್ರಮ ನಡೆಸೋದಾಗ್ಲಿ, ಅಥವಾ ಪಾರ್ಟಿಯ ಕಾರ್ಯಕ್ರಮನ ಇತ್ತಂದ್ರ ಅಲ್ಲೇ ಸರ್ಕಾರಿ ಅಧಿಕಾರಿಗಳನ್ನ ಕರ್ಕೊಂಡ್ ಬಂದು ಅವ್ರನ್ನ ಕೂಡಿಸ್ಕೊಳ್ಳೋದಾಗ್ಲಿ, ಇದು ಮಾಡಿದ್ದು ತಪ್ಪು. ಹಾಗಾಗಿ ಅವ್ರಿಗೂ ಕೂಡ ದೇವರು ಸದ್ಬುದ್ಧಿಯನ್ನ ಕೊಡ್ಲಿ, ಅವ್ರಿಗೂ ಕೂಡ ಒಳ್ಳೆಯ ವಿಚಾರಗಳನ್ನ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು ನನ್ನ ನಾಲ್ಕು ಮಾತುಗಳಷ್ಟೇನೆ ಮುಗಿಸ್ತೇನೆ. ಎಲ್ಲರಿಗೂ ಒಂದ್ಸತಿ ಓಂ ಅಂತೇನೆ, ಎಲ್ಲರೂ ಓಂ ಅಂದ್ಬಿಡ್ರಿ. ಇದಾದ್ಮೇಲೆ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಜಿಲ್ಲಾ ಅಧ್ಯಕ್ಷರ ಮೂಲಕ ನಾವೆಲ್ಲರೂ ಕೂಡಿ ಮನವಿಯನ್ನು ಕೊಡುವಂತ ಕೆಲಸ ಮಾಡೋಣ. ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆಲ್ಲರಿಗೂ ವಂದನೆಗಳನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮತ್ತು ಶಿಷ್ಟಾಚಾರದ ಪ್ರಕಾರ ಸಂಬಂಧಿಸದೇ ಇರುವ ವ್ಯಕ್ತಿಯ ಭಾವಚಿತ್ರವನ್ನು ಮುದ್ರಿಸಿ ಸಮಾರಂಭವನ್ನು ಜರುಗಿಸುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಅಧಿಕಾರಿಗಳಾದ ರುದ್ರೇಶ್ ಗಾಳಿ, ಆಯುಕ್ತರು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಶ್ರೀ ಭುವನೇಶ್ ಪಾಟೀಲ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಸರ್ಕಾರದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸಹ ಉಪಸ್ಥಿತರಿದ್ದು, ಇದು ಮೇಲ್ನೋಟಕ್ಕೆ ಶಿಷ್ಟಾಚಾರದ ಸ್ಪಷ್ಟ ಉಲ್ಲಂಘನೆಯಾಗಿದ್ದು, ಇದಕ್ಕೆ ಸಂಬಂಧಿಸಿದ ಛಾಯಾಪ್ರತಿಗಳನ್ನು ಲಗತ್ತಿಸಲಾಗಿದೆ. ಈ ವಿಷಯ ಸಂಬಂಧಿಸಿದವರ ಮೇಲೆ ಕಾನೂನು ಪ್ರಕಾರ ಕ್ರಮ ಜರುಗಿಸಲು ನಾವು ಇವತ್ತು ಮಾನ್ಯ ಅರವಿಂದ್ ಬೆಲ್ಲದ ಶಾಸಕರ ಮತ್ತು ವಿರೋಧ ಪಕ್ಷದ ಉಪನಾಯಕರಾದಂಥ ರಾಜ್ಯ ನಾಯಕರಾದಂಥ ನಮ್ಮ ಬೆಲ್ಲದವರ ಸಮ್ಮುಖದಲ್ಲಿ, ಅವರ ನೇತೃತ್ವದಲ್ಲಿ ಇವತ್ತು ಮಹಾನಗರ ಹುಬ್ಬಳ್ಳಿ ಮಹಾನಗರ ಜಿಲ್ಲೆಯ ವತಿಯಿಂದ ಈ ಮನವಿಯನ್ನು ಕೊಡ್ತಾ ಇದ್ದೀವಿ.
ಒಂದು ತಗೋರಿ, ಒಂದ ಕೊಡ್ರಿ, ಒಂದು ರಿಸೀವ್ಡ್ ಕಾಪಿ ಒಂದು ತಗೋ, ಒಂದು ಕೊಡು, ಒಂದು ತಗೋ, ಒಂದ ಕಾಪಿ ಕೊಡ್ರಿ ಅವ್ರಿಗೆ, ಹೇಳ್ರಿ
ದಯವಿಟ್ಟು ಅದನ್ನು ಕ್ರಮ ಜರುಗಿಸಬೇಕಂತ.
ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮೂಲಕ ನಾವು ಮಾಡ್ಕೊಳ್ಳುವಂಥ ವಿನಂತಿ ಅಂತಂದ್ರೆ, ಸರ್ಕಾರದಲ್ಲಿರುವಂಥವ್ರು ಪಕ್ಷಾತೀತವಾಗಿರ್ಬೇಕು, ಜಾತ್ಯತೀತವಾಗಿರ್ಬೇಕು, ಧರ್ಮಾತೀತವಾಗಿರ್ಬೇಕು.
ಅವ್ರಿಗೆ. ಹಾಂ ಹಾಂ, ತಗೋತಿರಲ್ಲ, ಒಂದು ನನಗೆ ರಿಸೀವ್ಡ್ ಕಾಪಿ ಮಾಡಿಕೊಡ್ರಿ. ವಿಜೇತ, ಇವ್ರ ಕಡೆ ಹೋಗಿ ರಿಸೀವ್ಡ್ ಕಾಪಿ ಕೊಡಿ.
ಆದರೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಧರ್ಮದ ಒಂದು ಪಠನ ಮಾಡೋದು ನಮ್ಮ ಅದಕ್ಕೆ ಒಪ್ಪಿಗೆ ಇಲ್ಲ. ಅಲ್ಲಿ ಸರ್ಕಾರದಲ್ಲಿರುವವರು ಎಲ್ಲರನ್ನೂ ಸಮಾನಾಗಿ ಕಾಣಬೇಕು. ಅದರಲ್ಲೂ ವಿಶೇಷವಾಗಿ ಸನಾತನ ಧರ್ಮದ ಪೀಠವಾದ ಸಿದ್ಧಾರೂಢರ ಸನ್ನಿಧಿಯಲ್ಲಿ ಕುರಾನ್ ಪಠಣ ಮಾಡಿರೋದ್ರಿಂದ ನಮಗೂ ಆಡಳಿತ ಮಾಡುವಂಥವ್ರು ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಅವರ ಮಂತ್ರಿಮಂಡಲದ ಸದಸ್ಯರಾಗಲಿ, ಇವರೆಲ್ಲರೂ ಕೂಡ ಸರ್ವರಿಗೂ ಸಮಚಿತ್ತದಿಂದ ಸಮಭಾವದಿಂದ ನೋಡುವಂಥವ್ರಾಗಬೇಕು. ಯಾರಿಗೆ ಒಬ್ಬರನ್ನ ಓಲೈಕೆ ಮಾಡೋದಾಗಲಿ, ಯಾವುದೋ ಒಂದು ಧರ್ಮದ ಓಲೈಕೆ ಮಾಡುವಂಥದ್ದಾಗಲಿ ಅದು ಸಲ್ಲದು. ಅದರಲ್ಲಿಯೂ ವಿಶೇಷವಾಗಿ ಸರ್ಕಾರದ ಕಾರ್ಯಕ್ರಮದಲ್ಲಿ ಕೇವಲ ಒಂದೇ ಧರ್ಮದ ಒಂದು ಪಠಣ, ಕುರಾನ್ ಪಠಣ ಮಾಡೋದೇನೈತಿ, ಅದು ತಪ್ಪು ಸಂದೇಶವನ್ನು ಇಡೀ ರಾಜ್ಯದ ಜನತೆಗೆ ಕೊಡುವಂಥ ಕೆಲಸ ಆಗಿದೆ. ಅದರಲ್ಲೂ ಅದು ವಿಶೇಷವಾಗಿ ನಡೆದಿದ್ದು ಸಿದ್ಧಾರೂಢ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ. ಯಾವ ಸಿದ್ಧಾರೂಢರು ಸನಾತನ ಧರ್ಮದ ಅದ್ವೈತ ಸಿದ್ಧಾಂತವನ್ನು ಬೋಧಿಸಿದರು, ಸರ್ವರಿಗೂ ಸಮನಾಗಿ ನೋಡುವಂಥ ಒಂದು ವಿಶಿಷ್ಟ ಪದ್ಧತಿ ಸಿದ್ಧಾರೂಢ ಮಠದಲ್ಲಿ ಏನೈತಿ, ಯಾವ ಡಾಕ್ಟರ್ ರಾಜ್ಕುಮಾರ್ ಆದಿಯಾಗಿ ಎಲ್ಲರೂ ನಡ್ಕೊಂಡ್ರು ಅದರ ಮೂಲಕ ದೇವರ ಸಾನ್ನಿಧ್ಯಕ್ಕೆ ಹೋಗಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಆ ಸಿದ್ಧಾರೂಢರ ಸಾನ್ನಿಧ್ಯದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಪುರಾಣ ಪಠಣ ಮಾಡಿಸುವಂಥ ಕೆಲಸ ಶ್ರೀ ಸಂತೋಷ್ ಲಾಡ್ ಅವರ ನೇತೃತ್ವದ ಸರ್ಕಾರಿ ಕಾರ್ಯಕ್ರಮದಲ್ಲಿ ಆಯಿತು. ಅದಷ್ಟೆಲ್ಲ ಆ ಸರ್ಕಾರಿ ಕಾರ್ಯಕ್ರಮ ಆಗಿದ್ರು ಕೂಡ ಆ ಸರ್ಕಾರಿ ಕಾರ್ಯಕ್ರಮದ ಬೆನ್ನ ಹಿಂದಿರುವ.
ಪೋಸ್ಟು ಬ್ಯಾನರು ಏನಿತ್ತು ಅಲ್ಲೇ ಕಾಂಗ್ರೆಸ್ಸಿನ ಪದಾಧಿಕಾರಿಗಳ ಫೋಟೋಗಳನ್ನು ಹಾಕಿ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಿದ್ರು. ಅದು ಈಗ ಕೆಲವರು ಕಾಂಗ್ರೆಸ್ ಕಾರ್ಯಕರ್ತರು ಅದು ಸರ್ಕಾರಿ ಕಾರ್ಯಕ್ರಮ ಇದ್ದಿದ್ದಲ್ಲ, ಪಕ್ಷದ ಕಾರ್ಯಕ್ರಮ ಅಂತ ಹೇಳುವಂತ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಿತ್ತಂದ್ರ ಆ ಪಕ್ಷದ ಕಾರ್ಯಕ್ರಮನ ಆಗಿತ್ತಂದ್ರ ಅಲ್ಲಿ ಸರ್ಕಾರಿ ಅಧಿಕಾರಿಗಳಾದ ZP CEO Bhuvanesh Kumar ಅವರಿಗೆ ಮತ್ತು ಕಾರ್ಪೊರೇಷನ್ನಿನ ಕಮಿಷನರ್ ಆದ ರುದ್ರೇಶ್ ಗಾಳಿ ಅವರಿಗೆ ಅವ್ರನ್ನ ಕರೆದು ಕೂಡಿಸುವಂಥದ್ದು ಅವಶ್ಯಕತೆ ಏನಿದೆ? ಅದ್ರ ಜೊತೆ ಉಳಿದ ನೂರಾರು ಅಧಿಕಾರಿಗಳನ್ನ ಅಲ್ಲೇ ಕರೆದಿದ್ರು. ಇದೊಂದು ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣ ಮಾಡೋದಾಗಲಿ ಅಥವಾ ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಹಿಂದೆ ತಮ್ಮ ಪಕ್ಷದ ಪದಾಧಿಕಾರಿಗಳಾದ ಸೋನಿಯಾ ಗಾಂಧಿ ಅವ್ರದ್ದು ಕಾಂಗ್ರೆಸ್ ಪಕ್ಷದ ಸಿಂಬಲ್ ಅನ್ನು ಬ್ಯಾನರ್ ಅನ್ನು ಹಾಕೋದು ಇದು ಸರಿಯಲ್ಲ. ಇದು ಅವ್ರ ಮನಸ್ಸು ಎಷ್ಟು ಕಲುಷಿತ ಆಗೈತಿ, ಅವ್ರ ಮನಸ್ಸು ಎಷ್ಟು ಒಂದೇ ಒಂದು ಧರ್ಮವನ್ನು ಓಲೈಸುವ ಹತ್ರ ಹೊಂಟಿದೆ ಅಂತ ಹೇಳಿ ಇದನ್ನು ತೋರಿಸ್ತೈತಿ. ಹಾಗಾಗಿ ಇವತ್ತು ನಾವು ಎಲ್ಲ ನಮ್ಮ ಮನವಿಗಳನ್ನು ರಾಜ್ಯ ಸರ್ಕಾರಕ್ಕೆ ಕೊಡೋದಾದ್ರೆ ಜಿಲ್ಲಾಧಿಕಾರಿಗಳ ಮೂಲಕ ಕೊಡ್ತಿದ್ದೇವೆ.